Oh my god, ಎಷ್ಟು ಸುಂದರವಾಗಿದೆ ಗೊತ್ತಾ. ಆ್ಯಕ್ಚುಲಿ ನಾನು ಇದನ್ನು ನೋಡಿದ್ದೆ ಯಾವುದ್ರಲ್ಲಿ ಗೊತ್ತಾ, ಲೈಕ್ ನೀವು ನೋಡೇ ಇರ್ತೀರಾ ಬೆಳ್ಳಿ ಕಾಲುಂಗುರ, ಯಾರು ಯಾರು ನೋಡಿಲ್ಲ ಮೂವಿನ, ಇಷ್ಟು ಫೇಮಸ್ ಮೂವಿ. ಆ ಮೂವಿದು ಸಾಂಗಲ್ಲಿ ಇಲ್ಲೆಲ್ಲ ಶೂಟ್ ಮಾಡಿದ್ದನ್ನು ನಾನು ನೋಡಿದ್ದೆ. ಅವಾಗಿಂದ ಕನಸಾಗಿತ್ತು ಹೋಗಬೇಕು ಹೋಗಬೇಕು ಹೋಗಬೇಕಂತ. ಫೈನಲಿ ನನ್ನ ಕನಸು ನನಸಾಗುವಂಥ ಸಮಯ. ಓ ಮೈ ಗಾಡ್, ಇಲ್ಲಿ ಹೇಗೆ ವಿವರಿಸ್ಬೇಕಂತ ಹೇಳಲಿಕ್ಕೆ ವರ್ಡೇ ಇಲ್ಲ, ಮಾತೇ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ ಗಾಯ್ಸ್. ಫೋಟೋ ಶೂಟ್ ಮಾಡಲಿಕ್ಕಾಗಿರ್ಬೋದು, ನೋಡ್ಲಿಕ್ಕಾಗಿರ್ಬೋದು, ಲೈಕ್ ನಿಮ್ಮದು ವಿಡಿಯೋಸ್ ಎಲ್ಲ ಮಾಡ್ಲಿಕ್ಕಂತೂ ಸಖತ್ ಪ್ಲೇಸ್, ಓಕೆನಾ, ತುಂಬಾ ಚೆನ್ನಾಗಿದೆ. ಬನ್ನಿ. ಇದು ಬಂದ್ಬಿಟ್ಟು ಕೃಷ್ಣ ದೇವಾಲಯ, ಓಕೆನಾ. ಕೃಷ್ಣ ದೇವಾಲಯ ಹೇಗಂದರೆ, ಕೃಷ್ಣ ರಾಯರಿದ್ದಾರಲ್ಲ, ರಾಜನೇನು ಮಾಡಿದ್ದು, ಬಾಲಕೃಷ್ಣಂದು ಮೂರ್ತಿ ತೊಗೊಂಬಂದ್ಬಿಟ್ಟು ಇಲ್ಲಿ ಸ್ಥಾಪನೆ ಮಾಡಿದ್ದಂತೆ. ಒಂದೊಂದು ಕಲ್ಲುಗಳಲ್ಲಿ ಸಹ ಈ ಥರ ಒಂದು ಶಿಲ್ಪಿನ ನೋಡ್ಬೋದು. ನೋಡಿ ಹೆಂಗೆ ಕೆತ್ತಿದ್ದಾರೆ ನೋಡಿ, ಎಷ್ಟು ಚಂದವಾಗಿ ಆ ಬಂಡೆ ಮೇಲೇ ಕೆತ್ತಿದ್ದಾರೆ. ಆ್ಯಕ್ಚುಲಿ ಆ ಕಾಲದಲ್ಲಿ ಕೃಷ್ಣರಾಯರು ಅವ್ರೇನು ಮಾಡ್ತಿದ್ರಂತೆ, ಈ ಥರ ಶಿಲ್ಪಿಗಳಿಗೆ ಕಲೆಗೆ ಮತ್ತು ಸಂಸ್ಕೃತಿಗೆ ತುಂಬಾ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿದ್ರಂತೆ, ತುಂಬಾ ಎಂಕರೇಜ್ ಮಾಡ್ತಿದ್ರಂತೆ, ಈ ಥರ ಬೆಳಿಬೇಕು ಅಂತ ಹೇಳಿಬಿಟ್ಟು ಅದು ಒಂದು. ಸೊ ಹಾಗಾಗಿ ಜನ ಪ್ರತಿಯೊಬ್ಬರು ನೀವು ನೋಡ್ಬೋದು, ಎಲ್ಲದರಲ್ಲಿ ಒಂದೊಂದೊಂದೊಂದು ಕೆತ್ತನೆನ ನೋಡ್ಬೋದು ನೀವು, ಎಷ್ಟು ಚಂದವಾಗಿ ಮಾಡಿದ್ದಾರೆ. ಇದು ಒಂದು ಎಂಟ್ರೆನ್ಸ್, ಓಕೆನಾ. ಆ್ಯಕ್ಚುಲಿ ಇದು ಆನೆ ಆಗಿತ್ತು, ಇಲ್ಲಿ ನೋಡಿ ಡಿಸ್ಟ್ರಾಯ್ ಆಗಿಬಿಟ್ಟಿದೆ, ಈಗ ಹೊಡೆದೋಗ್ಬಿಟ್ಟಿದೆ. ಇದು ಆನೆ ಇದಾಗಿತ್ತು. ಬನ್ನಿ. ಬಟ್ ಈಗ ಆ್ಯಕ್ಚುಲಿ ಕೃಷ್ಣರಾಯರಿದ್ದಂಥ ಸಮಯದಲ್ಲಿ, ಆಳ್ವಿಕೆ ಮಾಡಿದ ಸಮಯದಲ್ಲಿ ತುಂಬಾ ಚೆನ್ನಾಗಿತ್ತು ಗೊತ್ತಾ. ಆಳ್ವಿಕೆ ಬಂದಾದಮೇಲೆ ಇದೆಲ್ಲ ಡಿಸ್ಟ್ರಾಯ್ ಆಗೋಯಿತು, ಈ ಥರ ಆಗೋಯಿತು. ಬಟ್ ಇನ್ನು ಅವ್ರದ್ದು ನೆನಪಿಗಂತ ಹೇಳಿ ಇನ್ನೂ ಇದೆ, ಬಂದು ನಾವು ನೋಡ್ಬೋದು. ವಾವ್. ಆ್ಯಕ್ಚುಲಿ ಕೃಷ್ಣರಾಜರವರು ಸ್ಥಾಪನೆ ಮಾಡಿದಂತಹ ಆ ಮೂರ್ತಿ ಏನಿದೆ ಕಳೆದು ಹೋಗಿದೆ ಅಂತೆ. ಸೊ ಅದೆಲ್ಲಿದೆ ಅಂತ ಗೊತ್ತಿಲ್ಲ. ಕೆಲವೊಬ್ರು ಹೇಳ್ತಿದ್ದಾರೆ, ಅವ್ರು ಹೇಳ್ತಿದ್ದಾರೆ, ಕೆಲವೊಬ್ರು ಗೈಡ್ಸ್ ಎಲ್ಲ ಹೇಳ್ತಿದ್ದಾರೆ ಇಲ್ಲಿಂದ ಬ್ಯಾಂಗ್ಳೂರು, ಕೋರಮಂಗಲನೋ ತಮಿಳ್ನಾಡು ಆ ಥರ ಅಂತ ಹೇಳ್ತಾರೆ. ಬಟ್ ಅದ್ರ ಬಗ್ಗೆ ನನಗೆ ಕರೆಕ್ಟಾಗಿ ಮಾಹಿತಿ ಗೊತ್ತಿಲ್ಲ. ಬಟ್ ಕೃಷ್ಣ ದೇವರಾಜರು ಆ್ಯಕ್ಚುಲಿ ಕೃಷ್ಣನ ಮೂರ್ತಿನ ಇಲ್ಲಿ ಸ್ಥಾಪನೆ ಮಾಡಿದಾಗಿತ್ತು. ಅದಕ್ಕೆ ಇದನ್ನು ಕೃಷ್ಣ ದೇವಾಲಯ ಅಂತ ಕರೀತಾರೆ. ಸೊ ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂದ್ರೆ ನೋಡಿ, ಆ ಪುಟ್ಟ ಶ್ರೀಕೃಷ್ಣಂದು ಬಾಲ್ಯದ ಇದನ್ನು ಮೂರ್ತಿನ ಎಷ್ಟು ದೊಡ್ಡದು ಟೆಂಪಲ್ ಮಾಡಿದ್ದಾರೆ ಅಂದರೆ, ಓ ಮೈ ಗಾಡ್, ಎಷ್ಟು ಹೆಂಗೆ ಭಕ್ತರಾಗಿರ್ಬೋದು. ಅಯ್ಯೋ, ನಾಯಿ ಮಲ್ಕೊಂಡೈತಲ್ಲಿ.
ಆ ಚಿಕ್ಕ ಡೋರ್ ಕಾಣ್ತಿದೆಲ್ಲ, ಆ ರೂಮಲ್ಲಿ ಕೃಷ್ಣನ ಮೂರ್ತಿ ಇದ್ದಿದ್ದು. ಆಕ್ಚುಲಿ ಈ ಟೆಂಪಲ್ನ 15th ಸೆಂಚುರಿಯಲ್ಲಿ ಬಿಲ್ಡ್ ಮಾಡಿ ಕೃಷ್ಣದೇವರಾಯ ಉದಯಗಿರಿಯಿಂದ ಕೃಷ್ಣದು ಮೂರ್ತಿನ ತಂದ್ಬಿಟ್ಟು ಸ್ಥಾಪನೆ ಮಾಡಿದಾಗಿತ್ತು. ಆ ಮೂರ್ತಿ ಈಗ ಚೆನ್ನೈಯಲ್ಲಿ ಗೌರ್ಮೆಂಟ್ ಮ್ಯೂಸಿಯಂ ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಬೋರ್ಡ್ ಮೇಲೆ ಬರೆದಿದ್ದಾರೆ. ಸೊ ಮೋಸ್ಟ್ ಪ್ರಾಬ್ಲಿ ಅಲ್ಲೇ ಇರಬಹುದು. ಮಲ್ಕೊಂಡು ನಮಸ್ಕಾರ ಮಾಡೋ ಥರ ನೋಡಿ ಇಲ್ಲಿ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ್ರು ಅಲ್ಲಿ ನಾವು ನೋಡಬಹುದು. ಮತ್ತೆ ಅದು ಮಾತ್ರ ಅಲ್ಲ, ಪ್ರತಿ ಒಂದು ಪಿಲ್ಲರ್ಸ್ ಮೇಲೆ ಈ ತರ ಒಂದು ಸುಂದರವಾದ ಒಂದು ಕೆತ್ತನೆಗಳನ್ನ ಮಾಡಿದ್ದಾರೆ ಒಳಗಡೆ ಸಹ. ಮತ್ತೆ ಎಷ್ಟು ಬ್ಯೂಟಿಫುಲ್ ಆದ ಡಿಸೈನ್ ಅನ್ನ ಕೊಟ್ಟಿದ್ದಾರೆ ಮೇಲ್ಗಡೆ ನೀವು ನೋಡಬಹುದು. ಆ ಕಾಲದಲ್ಲಿ ಇಷ್ಟು ಕ್ಲೆವರ್ ಆದಂಥ ಇಂಜಿನಿಯರ್ಸ್ ಇದ್ರ ಅಂತ ಶಾಕ್ ಆಗುತ್ತೆ. ಯಾಕೆ ಗೊತ್ತಾ, ಸಿಮೆಂಟ್ ಇಲ್ಲದೆ ಮಣ್ಣಿಲ್ಲದೆ ಬರೀ ಕಲ್ಲಿಂದಾನೇ ಕಟ್ಟಿದಾರಂತಂದ್ರೆ ಇಷ್ಟು ಸುಂದರವಾದ ಸ್ಟ್ರಕ್ಚರ್ಸ್ಗಳನ್ನು ಅಂದರೆ ವಾವ್, it's amazing ಆಯಿತಾ, ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಇನ್ನೊಂದೇನು ನೋಡ್ಬೋದು ಗೊತ್ತಾ, ಪ್ರತಿಯೊಂದು ಪಿಲ್ಲರ್ಸ್ಗಳ ಮೇಲೆ ನಮ್ಮ ವಿಷ್ಣುವಿನ ಅವತಾರಗಳನ್ನು ಸಹ ಕೆತ್ತನೆ ಮಾಡಿರೋದನ್ನು ನಾವಿಲ್ಲಿ ನೋಡ್ಬೋದು. ಅಂದರೆ ಒಂದೊಂದು ಅವತಾರಗಳನ್ನು ವಿವರಿಸಿದ್ದಾರೆ, ಆ ಥರ ಒಂದು ಕೆತ್ತನೆ ಮಾಡಿಬಿಟ್ಟು ಅಷ್ಟು ಬ್ಯೂಟಿಫುಲ್ ಆಗಿ ವಿವರಣೆಯನ್ನು ಮಾಡಿದ್ದಾರೆ. ಹುಲ್ಲುಗಳನ್ನು ಕಿತ್ತಿ ಕ್ಲೀನ್ ಮಾಡಲಿಕ್ಕೆ ಎಷ್ಟೋ ಕೆಲಸದವ್ರನ್ನ ನಾವಿಲ್ಲಿ ನೋಡ್ಬೋದು. ಹಾಗಾಗಿ ಇಲ್ಲಿ ನಮ್ಮ ಸುತ್ತಲೂ ಸಹ ಎಷ್ಟು ಕ್ಲೀನಾಗಿ ನೀಟಾಗಿಟ್ಟಿರೋದನ್ನು ನಾವಿಲ್ಲಿ ನೋಡ್ಬೋದು, ನೀವೇ ನೋಡ್ಬೋದು, ಅಷ್ಟು ನೀಟಾಗಿದೆ.
ಟೆಂಪಲ್ ಹತ್ರ ಈ ಥರ ಒಂದು ಸಂತೆ ಲೈಕ್ ಬಜಾರ್ ಥರನೇ ಇದ್ದಾವೆ. ಮೋಸ್ಟ್ ಪ್ರಾಬ್ಲಿ ಇಲ್ಲಿ ಮಾರಾಟ ನಡೀತಿತ್ತಂತ ಅನಿಸುತ್ತೆ. ಯಾಕಂದರೆ ನೋಡಿ, ಒಂದೊಂದು ಒಂದು ಲೈಕ್ ಸಂತೆ ಥರ ಹೇಗೆ ಕೂತ್ಕೊಳ್ಳುತ್ತೆ ಅದೇ ಥರ ಬಜಾರ್ ಥರ ಇಲ್ಲಿ ಸೈಡಲ್ಲಿ ನಾವು ನೋಡಬಹುದು. ಫುಲ್ ಇಲ್ಲಿ ಟೆಂಪಲ್ ಅಂದರೆ ಈ ಸೈಡ್ ಟೆಂಪಲ್ ಕೃಷ್ಣದೇವರ ಟೆಂಪಲ್ ಅಂದರೆ ಈ ಸೈಡ್ ಫುಲ್ ಈ ಥರ ಒಂದು ಬಜಾರ್ ಥರ ಕಾಣುತ್ತೆ ಇಲ್ಲೆಲ್ಲ. ಅದು ಮೋಸ್ಟ್ ಪ್ರಾಬ್ಲಿ ಮಂಟಪ ಆಗಿರಬೇಕು. ಮತ್ತು ಚಿಕ್ಕ ಚಿಕ್ಕ ದೇವಸ್ಥಾನಗಳು ಈ ಥರ ಇದ್ದಾವೆ. ಚಿಕ್ಕ ಚಿಕ್ಕ ದೇವಸ್ಥಾನಗಳು ಎಷ್ಟೊಂದಿದ್ದಾವೆ ಇಲ್ಲಿ ಸುತ್ತಲೂ. ಈ ದೇವಸ್ಥಾನ ಸುತ್ತಲೂ ಈ ಥರ ಒಂದು ಚಿಕ್ಕ ಚಿಕ್ಕ ದೇವಸ್ಥಾನಗಳನ್ನು ನೋಡಬಹುದು. ಇಲ್ಲಿ ಮೂರ್ತಿ ನನಗನ್ಸೋ ಪ್ರಕಾರ ಮೂರ್ತಿ ಏನಿಲ್ಲ, ಬಟ್ ಮೇ ಬಿ ಆ ಕಾಲದಲ್ಲಿ ಇರ್ಬೋದಿತ್ತು. ಇಲ್ಲಿ ಪೂಜೆಗಳೆಲ್ಲ ನಡೀತಾ ಇತ್ತು, ಸಿಕ್ಕಾಪಟ್ಟೆ ಸಂಭ್ರಮ ಆಗಿತ್ತು ಆ ಕೃಷ್ಣ ದೇವರಾಜನ ಕಾಲದಲ್ಲಿ, ಅಷ್ಟೊಂದು ಇದಾಗಿತ್ತು. ಬಟ್ ಈ ಸಮಯದಲ್ಲಿ ಇದೇನೂ ಇಲ್ಲ, ಬಟ್ ನೆನಪು ಮಾತ್ರ. ಅಟ್ಲೀಸ್ಟ್ ಇದಾದರೂ ನೋಡೋಕ್ಕಾದರೂ ಸಿಗ್ತಾ ಇದೆಯಲ್ಲ ನೋಡಿ. ಇಲ್ಲಿ ಫುಲ್ ನನಗನ್ಸೋ ಪ್ರಕಾರ ಇದೆಲ್ಲ ಬಜಾರಾಗಿತ್ತು ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ನೋಡ್ಬೋದು ಫುಲ್ ಬಜಾರ್ ಹತ್ರನೇ ಕಾಣ್ತಾ ಇದೆ. ಸೊ ಹೀಗೆ ಸುತ್ತಲಂತೂ ವಾವ್, ಮೇಲ್ಗಡೆ ನೋಡ್ಬೋದು ಎಷ್ಟೊಂದು ಡಿಸ್ಟ್ರಾಯ್ ಆಗಿಬಿಟ್ಟಿದೆ, ಲೈಕ್ ಫುಲ್ ಲೈಕ್ ಫಸ್ಟ್ ಥರ ಇಲ್ಲ. ಬಟ್ ನಾವು ನೋಡ್ಬೋದು ಎಷ್ಟೊಂದು ಸ್ಟ್ಯಾಚ್ಯೂಗಳನ್ನು ಎಷ್ಟು ಚೆಂದಾಗಿ ಕೆತ್ತನೆ ಮಾಡಿದ್ದಾರೆ ನೋಡ್ಬೋದು. ಮೇಲ್ಗಡೆ ಎಲ್ಲ ನೋಡ್ಲಿಕ್ಕೆ ಸಿಗ್ತಾ ಇದೆ, ಅರ್ಧಕ್ಕರ್ಧ ಉಳಿದಿದೆ, ಅರ್ಧಕ್ಕರ್ಧ ಹೋಗ್ಬಿಟ್ಟಿದೆ.
ಕೃಷ್ಣ ದೇವಾಲಯ ಮುಂದೆ ಸ್ಟ್ರೈಟಾಗಿ ಹೋದರೆ ಕೃಷ್ಣ ಬಜಾರ್ ಇದೆ, ಬನ್ನಿ ಅಲ್ಲಿ ಹೋಗೋಣ.
ಇದೇನು ನೋಡ್ತಿದ್ದೀರಾ, ಇದು ಬಂದ್ಬಿಟ್ಟು ಬಜಾರ್ ಆಗಿತ್ತು. ಬಜಾರ್, ಈ ಬಜಾರಲ್ಲೇ ಇದು ಬೆಳ್ಳಿ, ವಜ್ರ, ಚಿನ್ನ ಎಲ್ಲ ಇಲ್ಲಿ ರಸ್ತೆಯಲ್ಲಿ ಮಾರ್ತಾಯಿದ್ರು, ಮಾರಾಟ ಮಾಡ್ತಿದ್ದಂತಹ ಒಂದು ಆ ಕಾಲದಲ್ಲಿ ಮಾರಾಟ ಮಾಡ್ತಾಯಿದ್ರು. ಈಗ ಬಂಗಾರದ ಬೆಲೆ ಕೇಳಲೇಬೇಡಿ, ಅದು ಒಂದು ಸಿಕ್ಕಾಪಟ್ಟೆ ಕೇಳೋಕೆ ಭಯ ಆಗುತ್ತಲ್ವ, ಅಷ್ಟೊಂದು ಇನ್ಕ್ರೀಸ್ ಆಗಿಬಿಟ್ಟಿದೆ. ಆ ಕಾಲದಲ್ಲಿ ಆ ಥರ ಮಾರಾಟ ಇದ್ದಂತಹ ಈ ಬಜಾರ್ ನೋಡಿ ಈಗ ಫುಲ್ಲು ಕಾಡಾಗಿ ಯಾರೂ ಇಲ್ಲ, ಫುಲ್ ಕಾಡಾಗಿ ಬಿದ್ದಿದೆ ಈಗ. ಅದು ನೋಡ್ಬೋದು. ಬಜಾರಿನ ಮಧ್ಯದಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನಡೀತಿದ್ದಂಥ ಬಜಾರ್ ಆ ಕಾಲದಲ್ಲಿ ನೋಡಿ ಈಗ ಏನೂ ಇಲ್ಲ, ಫುಲ್ ಎಂಟಿಯಾಗಿ ಬರೀ ಕಲ್ಲು ಬಿದ್ದಾವೆ. ಕೇರ್ಫುಲ್ಲಾಗಿರಬೇಕು. ಮೋಸ್ಟ್ ಪ್ರಾಬ್ಲಿ ಇದು ಬೀಳ್ತಿತ್ತು ಅನ್ಸುತ್ತೆ, ಅದು ಸಪೋರ್ಟಾಗಿ ಇಟ್ಟಿದ್ದಾರೆ ಇದನ್ನು. ಇಲ್ಲಿಂದ ನೇರವಾಗಿ ಹೋದಲ್ಲಿ Pushkarni ಇದೆ. ಸೊ ಪುಷ್ಕರಣಿನ ನೋಡೋಕ್ಕಂತ ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ಬಜಾರಿಂದ ಮಧ್ಯದಿಂದ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ತೋರಿಸ್ತಾ ಬನ್ನಿ, Pushkarni ಹತ್ರ ಹೋಗೋಣ.
ಬಜಾರಿಂದ ಸ್ಟ್ರೇಟಾಗಿ ಮುಂದೆ ನಡ್ಕೊಂಡು ಹೋದರೆ ಅಲ್ಲಿ ಒಂದು Pushkarni ಇದೆ. ಆ್ಯಕ್ಚುಲಿ ಈ Pushkarni ಏನು ಸಾಧಾರಣ Pushkarni ಆಗಿರಲಿಲ್ಲ. ಇಲ್ಲಿ ಸುತ್ತಲೂ ನೀವು ಮಂಟಪಗಳನ್ನು ನೋಡ್ಬೋದು. ಇಲ್ಲಿ ಪೂಜೆಯನ್ನು ನಡೆಯುವಂಥ ಸಮಯದಲ್ಲಿ ಏನಂದರೆ ಪೂಜೆಗೆಲ್ಲ ಈ ಪುಷ್ಕರಣಿಯ ನೀರನ್ನು ಯೂಸ್ ಮಾಡ್ಕೋತಿದ್ರು. ಮತ್ತು ದೊಡ್ಡ ದೊಡ್ಡ ಹಬ್ಬಗಳಲ್ಲಿ ಕೃಷ್ಣನ ಮೂರ್ತಿ ತಂದು ಇಲ್ಲಿ ಪೂಜೆ ಎಲ್ಲ ಮಾಡಾದ್ಮೇಲೆ ಬಜಾರಿನ ಮೂಲಕ ಆ ವೇ ಮೂಲಕನೇ ದೊಡ್ಡದಾಗಿ ಮೆರವಣಿಗೆ ಮಾಡಿಕೊಂಡು ದೊಡ್ಡ ಸಂಭ್ರಮನೇ ನಡೀತಿತ್ತಂತೆ.
ಕೃಷ್ಣದೇವರಾಯರ ಕಾಲದಲ್ಲಿ ಕಟ್ಟದಂತಹ ಈ Pushkarni ಆಗಿತ್ತು. ಆ್ಯಕ್ಚುಲಿ ದೇವರನ್ನ ಶೃಂಗಾರ ಎಲ್ಲ ಮಾಡಿಬಿಟ್ಟು ದೇವ್ರನ್ನ ಏನು ಮಾಡ್ತಿದ್ರಂತೆ, ಅದನ್ನೇ ದೇವ್ರನ್ನ ಎತ್ಕೊಂಡ್ಬಿಟ್ಟು ಹಿಂಗೆ ಸುತ್ತುತ್ತಿದ್ರಂತೆ. ಸೊ ಅವ್ರ ಗೈಡ್ ಹೇಳ್ತಾಯಿದ್ರು ನನಗೆ, ದೇವ್ರನ್ನ ತೊಗೊಂಬರೋದು ಎಲ್ಲ ಇಲ್ಲೇ ನಡೀತಿತ್ತಂತೆ ಪೂಜೆ ಎಲ್ಲ. ಇನ್ನೂ ಇದೆ, ಫುಲ್ ಪಾಚಿ ಆಗಿಬಿಟ್ಟಿದೆ, ಕೆಳಗಡೆ ಏನೂ ಇಲ್ಲ, ಫುಲ್ ಪಾಚಿ ಪಾಚಿ ಆಗಿಬಿಟ್ಟಿದೆ ನೋಡ್ಬೋದು. ಮತ್ತು ಅಲ್ಲಿ ಒಂದು ಮಂಟಪ ಕಾಣ್ತಾ ಇದೆ ಮಧ್ಯದಲ್ಲಿ, ಮತ್ತು ಸುತ್ತ ಕಲ್ಲು, ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ನೋಡಿ ಎಷ್ಟು ದೊಡ್ಡ ದೊಡ್ಡ ಬಂಡೆಗಳಿದ್ದಾವೆ. ವಾವ್, ಎಷ್ಟು ಪ್ರಶಾಂತವಾಗಿದೆ ಗೊತ್ತಾ ಈ ಜಾಗ ಹಿಂಗೆ ಕೂತ್ಕೊಳ್ಳೋಕ್ಕೆ. ನಿಜವಾಗ್ಲೂ ಒಳ್ಳೆ ಗಾಳಿ ಬೀಸ್ತಿದೆ, ಕಾಮಾಗಿದೆ, ತುಂಬಾ ಚೆನ್ನಾಗಿದೆ. ವಾವ್, ಒಳ್ಳೆ ಜಾಗ ಟೈಮ್ನ ಸ್ಪೆಂಡ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿದೆ.
ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ಲೊಕೇಶನಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.